ಹಾಯ್ ಎಲ್ಲರಿಗೂ ನಮಸ್ಕಾರ. Welcome to my YouTube channel ಕನ್ನಡತಿಯ ಕಥಾ ಸುಧೆ. ಜೀವವೇ ಪ್ರೀತಿಸು ಜೀವ ಹೋಗುವಂತೆ ಭಾಗ ಇಪ್ಪತ್ತಾರು. ದೇವರ ಸಾಕ್ಷಿಯಾಗಿ ಸಾವಿರಾರು ಜನರ ಸಮ್ಮುಖದಲ್ಲಿ, ಹೆತ್ತವರ ಎದುರಲ್ಲಿ, ತಾಯಿ ದುರ್ಗಾಮಾತೆಯ ಸಾನ್ನಿಧ್ಯದಲ್ಲಿ ಅವಳ ಆಶೀರ್ವಾದದ ಮಂಗಳಸೂತ್ರವ ಧೃತಿ ಕೊರಳಿಗೆ ಕಟ್ಟಿದ ರಜತ್. ಮುಂದೆ ಏನು ಹಾಗೆ ನಿಂತ್ಕೊಂಡ್ಬಿಟ್ಟೆ, ತಗೋ ಈ ಸಿಂಧೂರ ಅವಳ ಹಣೆಗೆ ಇಡು ಎಂದರು ಪೂಜಾರಿ. ಅವರ ಮಾತಿಗೆ ಒಪ್ಪಿದವ ಸುಮ್ಮನೆ ಅವಳ ಹಣೆಗೆ ಕುಂಕುಮ ಇಟ್ಟ. ಅವನ ಸ್ಪರ್ಶಕ್ಕೆ ಸುಮ್ಮನೆ ಕಣ್ಮುಚ್ಚಿದಳು. ಅವಳನ್ನು ವರಿಸುತ್ತಿರುವುದು ಮನಸ್ಸಿಗೆ ಹೇಳಲಾಗದಷ್ಟು ಖುಷಿ ಇದ್ದರೂ ಧೃತಿಯ ಮೌನ ಅವನನ್ನು ಕಟ್ಟಿ ಹಾಕಿತ್ತು. ಆದರೆ ತನ್ನ ಗೆಳೆಯನ ಮದುವೆಯನ್ನು ಖುಷಿಯಿಂದ ಫೋಟೋ ತೆಗೆದಿದ್ದ ನಿರಂಜನ್. ಹಿರಿಯರ ಬಳಿ ಆಶೀರ್ವಾದ ತೆಗೆದುಕೊಳ್ಳಿ ಎಂದವರು ನೆರೆದವರಲ್ಲಿ ಒಬ್ಬವರು. ಇಬ್ಬರು ಒಟ್ಟಿಗೆ ಸೇರಿ ಮೊದಲು ಅಜ್ಜಿ ಕಾಲೆಳೆದರು. ಶೀಘ್ರಮೇವ ಸಂತಾನ ಪ್ರಾಪ್ತಿರಸ್ತು ಎಂದು ಹೇಳಿ ನಸುನಕ್ಕರು ಅಜ್ಜಿ. ಈ ಟೈಮಲ್ಲಿ ಇದೆಲ್ಲ ಬೇಕಾ ಅಮ್ಮಮ್ಮ ಎಂದವ ಧೃತಿಯತ್ತ ಕಣ್ಣು ನೆಟ್ಟ. ಹ್ಞೂ ಹ್ಞೂ, ಅವಳಿಂದ ಏನೂ ಪ್ರತಿಕ್ರಿಯೆ ಇಲ್ಲ. ನಂತರ ಗುರುಗಳು ಕಾಲಿಗೆರೆದರು. ಕಾಲಾಯಿ ತಸ್ಮೈ ನಮಃ ಶುಭಸ್ಪಮಸ್ತು ಎಂದರು. ಎಲ್ಲ ಆಯ್ತಲ್ಲ, ಮನೆಗೆ ಹೊರಡಿ ಎಂದರು ಮುಖಂಡರು. ಆದರೆ ಅನತೆಯಂತೆ ಎಲ್ಲರೂ ಅವರವರ ಮನೆ ಸೇರಿದರು. ಅಷ್ಟೇ ಅಲ್ಲವೇ ಜನಗಳು ಮಾಡಿದ್ದು, ಮುಗಿದ ಮೇಲೆ ಅವರಿಗೇನು ಗೊತ್ತೇ ಇರದ ಹಾಗೆ ನಟಿಸುವುದು. ನವ ಜೋಡಿಗಳನ್ನು ಬಾಗಿಲಲ್ಲೇ ನಿಲ್ಲಿಸಿ ಆರತಿ ಮಾಡಿ ಸೇರು ಒದಿಸಿ ಒಳಗೆ ಕರೆದುಕೊಂಡರು ಗೌರಮ್ಮ. ಧೃತಿ, ನಾವು ಹೋಗ್ತೀವಿ ಕಣೆ, ಟೈಮ್ ಆಗುತ್ತೆ, ಮನೆಗೆ ಬಂದೊಡನೆ ಮುಖ ಚಿಕ್ಕದು ಮಾಡಿ ಹೇಳಿದಳು ಸಂಧ್ಯಾ. ಊಟ ಮಾಡ್ಕೊಂಡು ಹೋಗಿ, ಹಬ್ಬಕ್ಕೆ ಬಂದು ಮದುವೆ ಮುಗಿಸ್ಕೊಂಡು ಹೋಗಿದ್ದೀರಾ ಎಂದು ತಮಾಷೆ ಮಾಡಿದರು. ಧೃತಿ, ನಾವು ಹೋಗ್ತೀವಿ ಕಣೆ, ಟೈಮ್ ಆಯಿತು, ಮನೆಗೆ ಬಂದೊಡನೆ ಮುಖ ಚಿಕ್ಕದು ಮಾಡಿ ಹೇಳಿದಳು ಸಂಧ್ಯಾ. ಊಟ ಮಾಡ್ಕೊಂಡು ಹೋಗಿ, ಹಬ್ಬಕ್ಕೆ ಬಂದು ಮದುವೆ ಮುಗಿಸ್ಕೊಂಡು ಹೋಗ್ತಿದ್ದೀರಾ ಎಂದು ತಮಾಷೆ ಮಾಡಿದಳು. ಧ್ರುವ್, ನಾವೇನೂ ಸಹಾಯ ಮಾಡೋಕ್ಕಾಗಲಿಲ್ಲ, ಸಾರಿ ಕಣೆ ಎಂದಳು ಅನಿತಾ. ಅಯ್ಯೋ, ನಾನೇನು ಸಾಯೋ ಹಾಗಿದ್ದೀನ, ನೀವೆಲ್ಲ ಸುಮ್ಮನೆ ಇದ್ರಿ ಅಂತಾನ, ಆಗಿದ್ದು ಮದುವೆ ಅಷ್ಟೇ, don't worry, ಹೆತ್ತವರೇ ಮಾತನಾಡದ ಸ್ಥಿತಿ ಆಗಿತ್ತು ಎಂದು ತನ್ನ ತಂದೆಯೆಡೆ ಒಂದು ನೋಟ ಬಿಟ್ಟಳು. ಬನ್ನಿ ಮಕ್ಕಳ, ಆಗೋದೆಲ್ಲ ಒಳ್ಳೆಯದಕ್ಕೆ, ಊಟ ಮಾಡಿ ಹೊರಡಿ, ನಮ್ಮ ರಸ್ತೆ ಬೇರೆ ಸರಿಯಿಲ್ಲ ಎಂದರು ಗೌರಮ್ಮ. ಅವರ ಮಾತಿಗೆ ಒಪ್ಪಿ ಎಲ್ಲರೂ ಊಟಕ್ಕೆ ಕುಳಿತರು. ಗೌರಮ್ಮ ಬಡಿಸಲು ನಿಂತಾಗ ಬೇಡವೆಂದು ಧೃತಿ ತಾನೇ ಬಡಿಸಲು ನಿಂತಳು. ಧ್ರುವ್, ಅಡಿಗೆ ನೀನ ಮಾಡಿದ್ದು ಎಂದು ನಗಿಸಲು ನೋಡಿದಳು ಯತಿ. ನಾನು ಅಡುಗೆ ಮಾಡಿದರೆ ನಂದು ಮದುವೆ, ನಿಮ್ಮದು ತಿಥಿ ಆಗ್ತಾ ಇತ್ತು, ಎಲ್ಲ ಗೌರಾದೆ ಎಂದಳು. ಖುಷಿಯಿಂದಲೇ ಆದರಿಸಿದಳು. ಊಟ ಆದ ಮೇಲೆ ಅವರೆಲ್ಲ ಹೊರಟು ನಿಂತರು. ಏನೋ ಮಗ, ಮೊದಲು ಲವ್ ಹೇಳೋ ಅಂದರೆ ಮದುವೆನೇ ಆಗ್ಬಿಟ್ಟೆ, ಅದು ಅವಳಪ್ಪನ ಅಮ್ಮನ ಎದುರೇ ಎಂದು ರಜತ್ ಕಿವಿಯಲ್ಲಿ ಪಿಸುಗುಟ್ಟಿದ ನಿರಂಜನ್. ಆಗಿರೋದನ್ನೇ ಇನ್ನೂ ಅರಗಿಸಿಕೊಳ್ಳೋದಕ್ಕೆ ಆಗ್ತಿಲ್ಲ, ನೀನೊಬ್ಬ ಬಂದ್ಬಿಡು, ನಂದೆಲ್ಲಿ ಇಡ್ಲಿ ನಂದಗೋಪಾಲ ಅಂತ, ಸುಮ್ಮನೆ ಹೋಗೋ, ರಾತ್ರಿ ಕಾಲ್ ಮಾಡು ಎಂದು ರಜತ್ ಅವನ ಬೆನ್ನಿಗೆ ಒಂದು ಗುದ್ದು ಕೊಟ್ಟ. ಲೋ ಮಗ, ನೀನು ನೈಟ್ ಫ್ರೀ ಇರಲ್ಲ ಅಲ್ವೇನೋ, ನಾಳೆ ಕಾಲ್ ಮಾಡ್ತೀನಿ ಎಂದವ ರಜತ್ ಕೈಯಿಂದ ಇನ್ನೊಂದು ಏಟು ಬೀಳುವ ಮುನ್ನವೇ ಅಲ್ಲಿಂದ ಎಗರಿದ.
ಧೃತಿ, ನಾವು ಹೊರಡ್ತೀವಿ ಎಂದರು ರಾಜಶೇಖರ್. ಮಗಳ ಮದುವೆಯಾಗಿದೆ, ಇಂದು ಇಲ್ಲೇ ಇದ್ದು ನಾಳೆ ಹೋಗಿ ಎಂದಳು ವ್ಯಂಗ್ಯವಾಗಿ. ಧೃತಿ, ಆಗಲ್ಲಮ್ಮ, ಜನರ ಎದುರು ನಾವೇ ನಿಮ್ಮ ಅಪ್ಪ ಅಮ್ಮ ಅಂತ ಅವರು ಮಾತು ಮುಗಿಸುವ ಮುನ್ನವೇ, ಸಾಕು ಅಪ್ಪ ಸಾಕು, ಇಷ್ಟು ದಿನ ನನ್ನ ಕೇರ್ಗಾಗಿ ದೂರ ಇಟ್ಟಿದ್ದೀರಾ, ನನ್ನ ಜೀವ ಅಪಾಯ ಅಂತ ಅಂದ್ಕೊಂಡಿದ್ದೆ ಅಲ್ಲ, ನಾನು ನಿಮ್ಮ ದಾಳ ಅಷ್ಟೇ. ನಾನು ನಿಮ್ಮ ಮಗಳು ಅಂತ ತಿಳಿದ್ರೆ ನಿಮಗೆ ರಾಜಕೀಯಕ್ಕೆ ಇಳಿಯೋದು ಆಗಲ್ಲ ಅಂತ ಅಲ್ವಾ? ನಾನು ಏನೂ ಹೇಳಲ್ಲ, ಇವರೇ ನನ್ನ ಗಂಡ ಅಷ್ಟೇ, ಎಲ್ಲ ದೈವ ಇಚ್ಛೆ ಎಂದಳು. ಅಲ್ಲಿ ನಿಲ್ಲದೆ ರೂಮಿಗೆ ನಡೆದಳು. ನೀವೇನು ಬೇಜಾರು ಮಾಡ್ಕೋಬೇಡಿ ಕಣಪ್ಪ, ಜೋಪಾನವಾಗಿ ಹೋಗ್ಬನ್ನಿ ಎಂದರು ಗೌರಮ್ಮ. ವಿಕಾಸ್, ನೀನು ಅಷ್ಟೇ, ಅವಳ ಜೀವನ ಸರಿಯಾಯಿತು, ನೀನು ಬೇರೆ ಹುಡುಗಿ ನೋಡಿ ಮದುವೆ ಮಾಡ್ಕೊ ಎಂದವರ ಮಾತಿಗೆ ಕೋಪಗೊಂಡವ ಅಲ್ಲಿಂದ ನಡೆದ. ಮನೆಗೆ ಬಂದವರೆಲ್ಲ ನಿರ್ಗಮನವಾಯಿತು. ಸೋಫಾ ಮೇಲೆ ತಲೆ ಕೊಟ್ಟು ಕುಳಿತಿದ್ದ ರಜತ್ ಬಳಿ ಬಂದರು ಗೌರಮ್ಮ. ಜೀವನ ನಾವು ಅಂದುಕೊಂಡಂತೆ ಇರಲ್ಲ ಕಣಪ್ಪ, ಅದು ಹೇಗೆ ಬರುತ್ತೋ ಹಾಗೆ ಸ್ವೀಕರಿಸಿ ಮುನ್ನಡೆಯಬೇಕು ಎಂದವರು ಅವನ ತಲೆ ಸವರುತ್ತಾ, ಅಜ್ಜಿ ಹೀಗೆಲ್ಲ ಆಗ್ಬೋದು ಅಂತ ನನ್ನ ಕನಸಲ್ಲೂ ಊಹಿಸಿರಲಿಲ್ಲ ಎಂದವ ಅವರ ಮಡಿಲಿಗೆ ತಲೆಯಿಟ್ಟು, ನಿಜ ಹೇಳು, ನಿಂಗೆ ದುರ್ಗವ್ವ ಅಂದರೆ ಇಷ್ಟ ತಾನೆ ಎಂದರು. ಅವರ ಮಾತಿಗೆ ಶಾಕಾಗಿ ಅವರ ಮುಖ ನೋಡಿದ. ಅಮ್ಮಮ್ಮ ನಿಮಗೆ ಎಂದು ಪದಗಳ ಹುಡುಕತೊಡಗಿದ. ನನಗೆ ಗೊತ್ತಪ್ಪ, ನಿನ್ನನ್ನು ನಾನು ನಾಲ್ಕು ತಿಂಗಳಿಂದ ನೋಡ್ತಾ ಇದ್ದೀನಿ. ನೀನು ಅವಳನ್ನು ಕಾಳಜಿ ಮಾಡೋದು, ನಿಮ್ಮಮ್ಮನ ಸೀರೆ ಅವಳಿಗೆ ಕೊಡೋದು, ಅವಳನ್ನು ಕೆಟ್ಟ ದೃಷ್ಟಿಯಿಂದ ನೋಡಿದವರು ಸೊಂಟ ಮುರಿಯೋದು, ಇದೆಲ್ಲ ನಂಗೆ ತಿಳಿಯುತ್ತೆ ಎಂದು ನಕ್ಕರು. ಆದರೆ ಅವಳಿಗೆ ಇಷ್ಟ ಇಲ್ವಲ್ಲ ಅಮ್ಮಮ್ಮ ಎಂದ ಬೇಸರದಿ. ನೀನು ಅವಳಿಗೆ ಸರಿಯಾದ ಜೋಡಿ ಅಂತಲೇ ನಾನು ನಾಟಕ ಮಾಡಿ ಸಂಬಂಧ ಉಪಯೋಗಿಸಿಕೊಂಡು ನಿನ್ನ ಜೊತೆ ಮದುವೆ ಮಾಡಿಸಿದ್ದು. ಸಂದರ್ಭ ಯಾವುದೇ ಇರಲಿ, ನೀನು ಅವಳನ್ನು ಚೆನ್ನಾಗಿ ನೋಡಿಕೊಳ್ಳುತ್ತೀಯ ಅನ್ನೋ ಭರವಸೆ ನನಗಿದೆ. ಅವಳು ನಿನ್ನ ಇಷ್ಟಪಡ್ತಾಳೆ, ಬೇಸರ ಮಾಡ್ಕೋಬೇಡ. ನಾವು ಹೋದ್ಮೇಲೆ ಅವಳೇನೇ ನಿನಗೆ ಗತಿ ಎಂದರು. ನಿಜ ಇಷ್ಟಪಡ್ತಾಳ ಅಜ್ಜಿ ಎಂದವ ಅವರ ಮಡಿಲಿಂದ ಎದ್ದ. ಹ್ಞೂ, ಅವಳು ಇಷ್ಟಪಡದೆ ಹೋದರೆ ನೀನು ಪಡೋ ಥರ ಮಾಡಬೇಕು. ನಾನು ಯಾವಾಗಲೂ ನಿನಗೆ ಕೈ ಜೋಡಿಸ್ತೀನಿ ಎಂದವರ ಮಾತಿಗೆ ಸಮಾಧಾನಗೊಂಡು ತನ್ನ ರೂಮಿಗೆ ತೆರಳಲು ಅನುವಾದ. ಈಗ ನಿನ್ನ ರೂಮಲ್ಲಿ ತಯಾರಾಗಪ್ಪ, ರಾತ್ರಿಗೆ ನಿನ್ನ ಕೋಣೆಗೆ ಹೋಗುವಂತೆ ಎಂದವರು ಮಾತು ಅರ್ಥವಾಗದೆ ಅವರನ್ನೇ ನೋಡಿದ. ಇಂದು ನಿಮ್ಮಿಬ್ಬರ ಶಾಸ್ತ್ರ ಕಣಪ್ಪ ಎಂದರು ಕಣ್ಣೊಡೆದು. ಅಮ್ಮಮ್ಮ, ಮದುವೆನೇ ಅವಳಿಗೆ ಇಷ್ಟ ಇರಲಿಲ್ಲ, ಇನ್ನು ಇದೆಲ್ಲ ಅವಳಿಗೆ ಇಚ್ಛೆ ವಿರುದ್ಧ ಅಲ್ವಾ, ಸದ್ಯಕ್ಕೆ ಏನೂ ಬೇಡ ಎಂದ. ನೀನು ನಾ ಹೇಳಿದಂತೆ ಕೇಳಬೇಕಷ್ಟೆ, ಇದೆಲ್ಲ ನಾನು ಬೇಕು ಅಂತಲೇ ಮಾಡ್ತಿರೋದು. ನೀವಿಬ್ಬರು ಒಂದೇ ರೂಮಲ್ಲಿದ್ದರೆ ಬೇಗ ಹೊಂದ್ಕೊತೀರ, ಇಲ್ಲ ಅಂದರೆ ದಿನ ಕಿತ್ತಾಡೋದೇ ಆಗುತ್ತೆ ಎಂದರು. ಅವರ ಮಾತಿಗೆ ಹೆಚ್ಚೇನು ಹೇಳದೆ ಅಲ್ಲಿಂದ ನಡೆದ. ದುರ್ಗವ್ವ, ಹೋಗಿ ಸ್ನಾನ ಮಾಡಿ ಬೇಗ ಬಾ ಎಂದು ಮಲಗಿದ್ದ ಧೃತಿಯನ್ನು ಎಬ್ಬಿಸಿದರು. ಯಾಕಜ್ಜಿ ಮಲ್ಗೋ ಟೈಮಲ್ಲಿ ಸ್ನಾನ ಎಂದವಳು ಸಮಯ ನೋಡಿದಾಗ ರಾತ್ರಿ ಎಂಟು ಗಂಟೆ. ಏನೋ ಶಾಸ್ತ್ರ ಇದೆ ಕಣೆ, ಸುಮ್ಮನೆ ಮಾಡು ಎಂದು ಗದರಿದರು. ಮುಖ ಊದಿಸಿಕೊಂಡೇ ಸ್ನಾನದ ಕೋಣೆಗೆ ಹೋದಳು. ಇಬ್ಬರು ಒಂದೇ ತಟ್ಟೆಯಲ್ಲೇ ಊಟ ಮಾಡಿ ಎಂದರು. ಮನೆಗೆ ಬಂದಿದ್ದ ಐದಾರು ಹೆಂಗಳೆಯರ ಊಟಕ್ಕೆ ಕುಳಿತಾಗ ರಗಳೆ ತೆಗೆದರು. ಇವರದ್ದು ಇದೊಂದು ಕಾಟ ಎಂದು ಗೊಣಗಿಕೊಂಡಳು. ಸುಮ್ಮನೆ ತಟ್ಟೆ ಒಂದು ಸೈಡಲ್ಲಿ ಇಟ್ಟು ಊಟ ತಿನ್ನತೊಡಗಿದಳು.
ಇದೇನೋ ಹೀಗೆ ತಿಂತಿದ್ದಾರೆ, ನೀನು ಅವನಿಗೆ ಅವನು ನಿನಗೆ ತಿನ್ನಿಸಬೇಕು ಎಂದು ರಾಗ ತೆಗೆದಳು ಪಕ್ಕದ ಮನೆಯ ಭಾಗ್ಯ. ಇವರ ಸಮಸ್ಯೆ ಏನು ಅಂತ ನೆಮ್ಮದಿಯಿಂದ ತಿನ್ನೋಕೂ ಬಿಡಲ್ಲ ಎಂದುಕೊಂಡವಳು ತಟ್ಟೆಯಲ್ಲಿ ಮೆಣಸಿನಕಾಯಿ ಹುಡುಕಿದಳು. ಸಿಗದೇ ಹೋದಾಗ ಸಾರಿನಲ್ಲಿ ತರಕಾರಿಯನ್ನಷ್ಟೇ ತೆಗೆದು ಅವನ ಬಾಯಿಗೆ ತುರುಕಿದಳು. ನಗುತ್ತಾ ತಿಂದವ ತಗೋ ಎಂದು ತನ್ನ ತಟ್ಟೆಯಲ್ಲಿ ಸ್ವೀಟೊಂದನ್ನು ಅವಳಿಗೆ ತಿನ್ನಿಸಿದ. ಮೋತಿ ಮುರಿದು ತಿಂದಳು. ನಾನು ಮಲಗ್ತೀನಿ ಅಜ್ಜಿ, ಅದೇನೋ ಶಾಸ್ತ್ರ ಅಂದಲ್ಲ, ಬೇಗ ಹೇಳಿ, ನಂಗೆ ಟೈಮ್ ಆಗುತ್ತೆ, ಸುಸ್ತಾಗ್ತಿದೆ ಎಂದವಳು ಊಟ ಮುಗಿಸಿ ಎದ್ದಳು. ಅಯ್ಯೋ, ಇವತ್ತು ನಿಮ್ಮ ಮೊದಲ ರಾತ್ರಿ ಕಣೆ ಧೃತಿ ಎಂದರು ಭಾಗ್ಯ. ಕುಡಿಯುತ್ತಿದ್ದ ನೀರು ನೆತ್ತಿಗೇರಿತ್ತು ಧೃತಿಗೆ. ರಜತ್ ಕಳ್ಳನ ಹಾಗೆ ನೋಟ ಹರಿಸಿದ ಅವಳೆಡೆ. ಅಜ್ಜಿ ಎಂದು ಮುಖ ಅರಳಿಸಿದಳು. ಕೋಣೆಗೆ ಹೋದರೆ ನೀವು ಮೇಲೆ ಕೋಣೆ ತಯಾರಿ ಮಾಡಿ, ನಾನು ಅವಳಿಗೆ ಸೀರೆ ಉಡಿಸುವೆ ಎಂದು ಧೃತಿ ಹಿಂದೆ ನಡೆದರು. ಅಜ್ಜಿ, ಮದುವೆಯೇನೋ ನಿನ್ನ ಬಲವಂತಕ್ಕೆ ಆಗಿದ್ದು, ಆದರೆ ಈ ಶಾಸ್ತ್ರ ಎಲ್ಲ ನಾನು ಮಾಡ್ಕೊಳ್ಳಲ್ಲ ಎಂದು ಅಜ್ಜಿ ಮೇಲೆ ಯುದ್ಧಕ್ಕೆ ಹೋದಳು. ಇವಾಗ ನೀನು ರೆಡಿ ಆದರೆ ಮಾತ್ರ ನಾನು ಊಟ ಮಾಡಿ ಮಾತ್ರೆ ತಗೊಳ್ತೀನಿ, ಇಲ್ಲಾಂದರೆ ಇಲ್ಲ ಎಂದು ಅವರು ಮಾತು ಪೂರ್ಣ ಮಾಡುವ ಮುನ್ನ ವಾಶ್ರೂಮ್ ಹೊಕ್ಕು ಮುಖ ತೊಳೆದು ಬಂದಳು. ಹೊರಗೆ ಬಂದವಳಿಗೆ ಅವರೇ ಸೀರೆ ಉಡಿಸಿದರು. ನಂತರ ಬೇಕವೋ ಬೇಡೋ ಎಂದು ಎಂಬಂತೆ ಒಂಚೂರು ಮೇಕಪ್ ಬಡಿದುಕೊಂಡಳು. ಅಯ್ಯೋ ನನ್ನ ಬಂಗಾರ, ಎಷ್ಟು ಮುದ್ದಾಗಿ ಕಾಣ್ತೀಯೇ ಎಂದು ದೃಷ್ಟಿ ತೆಗೆದರು. ನಿನ್ನ ಅವನು ಈ ಅವತಾರದಲ್ಲಿ ನೋಡಿದರೆ ಅಷ್ಟೇ, ವರ್ಷ ತುಂಬುವುದರೊಳಗೆ ಅಜ್ಜಿ ಮುತ್ತಜ್ಜಿಯಾಗುತ್ತಾರೆ ಎಂದು ನಕ್ಕರು ಭಾಗ್ಯ. ಎಲ್ಲರೂ ಅವರ ನಗುವಿಗೆ ಜೊತೆಯಾದಾಗ ತಲೆ ತಗ್ಗಿಸಿ ನಾಚಿಕೊಂಡವಳಂತೆ ನಟಿಸಿದಳು. ಆದರೆ ಅವಳ ಕೋಪ ಅವಳಿಗಷ್ಟೇ ಗೊತ್ತು. ಸರಿ ಸರಿ, ಅವನನ್ನು ಕಾಯಿಸೋದು ಬೇಡ, ಬಾರೆ ಹೋಗೋಣ ಎಂದು ಅವಳ ಕೈಗೆ ಹಾಲಿಟ್ಟು ಕಿವಿಯಲ್ಲಿ ಒಂದಿಷ್ಟು ಮಾತುಗಳನ್ನು ಹೇಳಿದರು. ನೀವು ಈಗಿನ ಕಾಲದ ಮಕ್ಕಳು, ನಾವೇನೂ ಹೇಳಬೇಕಾಗಿಲ್ಲ, ಆದರೂ ಸೂಚನೆ ಕೊಡುವುದು ನಮ್ಮ ಕರ್ತವ್ಯ ಎಂದವರು ಅವಳನ್ನು ಬಾಗಿಲ ಹೊರಗೆ ನಿಲ್ಲಿಸಿ ರಜತ್ನನ್ನು ಕರೆದರು. ಮುಡಿಗೆ ಹೂ ಮುಡಿದು ತುಸು ಮೇಕಪ್ ಮಾಡಿ ಹಣೆಗೆ ಇಷ್ಟೇ ಇಷ್ಟು ಬಿಂದಿ ಇಟ್ಟು ಬಿಳಿಯ ಸೀರೆ ಉಟ್ಟು ನಿಂತವಳ ನೋಡಿ ಕಳೆದೇ ಹೋದವ. ಮದುವೆಗೆ ಮುಂಚೆಯೇ ಕಳೆದು ಹೋಗುತ್ತಿದ್ದ, ಇನ್ನ ಮದುವೆಯಾದ ಮೇಲೆ ಬಿಟ್ಟಾನೇ? ಅವನೇನು ಕಡಿಮೆ ಇಲ್ಲ, ಯಾವಾಗಲೂ ಟೀ ಶರ್ಟ್ ಜಾಕೆಟ್ ಹಾಕುತ್ತಿದ್ದವ ಇಂದು ವೈಟ್ ಶರ್ಟ್ ಧರಿಸಿದ್ದಾನೆ. ಮೊದಲೇ ಹೀರೋ, ಇವಾಗ ಕೇಳಬೇಕಾ? ಯಾವಾಗಲೂ ಗಂಭೀರವಾಗುತ್ತಿದ್ದವನ ಮೊಗದಲ್ಲಿ ಇಂದು ನಗುವು ತಾಂಡವಾಡುತ್ತಿದೆ. ನೀವಿಬ್ಬರೂ ಆಮೇಲೆ ನೋಡೋರಂತೆ, ಮೊದಲು ನಿಮ್ಮ ನಿಮ್ಮ ಗಂಡ ಹೆಂಡತಿ ಹೆಸರು ಹೇಳಿ ಕೋಣೆ ಸೇರಿಕೊಳ್ಳಿ ಎಂದು ಹೆಂಗಳಿರಿಬ್ಬರು ಎಚ್ಚರಿಸಿದರು. ಅಯ್ಯೋ ಆಂಟಿ, ಇವೆಲ್ಲ ಬೇಕಾ ಎಂದ ರಜತ್ಗೆ ಅಷ್ಟೊಂದು ಅರ್ಜೆಂಟೇನಪ್ಪ ಎಂದು ಕಣ್ಮಿಟುಕಿಸಿದರು ಅವರು. ಅಯ್ಯಯ್ಯಪ್ಪ, ತುಂಬ ಡೇಂಜರ್ ಇದ್ದೀರಾ ನೀವೆಲ್ಲ ಎಂದವ. ಧೃತಿ ಎಂದ. ಹೀಗಲ್ಲಪ್ಪ, ಹಳ್ಳಿ ಕಡೆ ಒಡಪ್ನಲ್ಲಿ ಹೇಳ್ತಾರಲ್ಲ ಹಾಗೆ ಎಂದರು. ನಿಮ್ಮದು ಜಾಸ್ತಿ ಆಯಿತು ಆಂಟಿ, ನನಗದೆಲ್ಲ ಬರೋದಿಲ್ಲ ಎಂದ. ಸರಿ, ನಾವು ನಮ್ಮ ಹುಡುಗಿ ಕರ್ಕೊಂಡು ಹೋಗ್ತೀವಿ, ಅವರು ಪಟ್ಟು ಬಿಡಲಿಲ್ಲ. ಇವಳು ಮಾತು ಕೇಳಿದರೆ ಕೆಡುತ್ತೆ ತಲೆ, ಇವಳು ಸೈರನ್ ಕಾಂಪಿಟೇಷನ್ ಕೊಡುವ ಬಾಲೆ, ಆದರೂ ಊರಿಗೆ ಊರೇ ಇವಳ ಕಂಡರೆ ಪ್ರೀತಿ, ಸದಾ ಎಲ್ಲರ ನಗಿಸುವ ನನ್ನ ಹೆಂಡತಿ ಹೆಸರು ಧೃತಿ. ಏನಪ್ಪ, ನಾವು ಒಡಪು ಹೇಳು ಅಂದರೆ ನೀನು ಕವನ ಹೇಳ್ತಿದ್ಯಾ ಎಂದು ಛೇಡಿಸಿದರು. ಧೃತಿ ನೀ ಹೇಳು ಎಂದರು. ಇವರಿಗೆ ಮೂಗಿನ ಮೇಲೆ ಇರುತ್ತೆ ಬಿ ಪಿ, ಇವರು ಬಾಲ ಇಲ್ಲದ ಮಾಡರ್ನ್ ಕಪಿ, ಬಾಯಿ ಬಿಟ್ಟರೆ ಕುಯ್ತಾರೆ ಪಿಟೀಲು, ನನ್ನ ಗಂಡನ ಹೆಸರು ರಜತ್ ಪಟೇಲು.
ಏನೇ ನಿನ್ನ ಈ ಹುಡುಗ ಅಷ್ಟು ಚಂದ ಹೇಳಿದರೆ ನೀನು ಹೀಗ ಹೇಳೋದು ರೇಗಿದರು ಭಾಗ್ಯ. ಇವಾಗ ಹೋಗ್ತಿರೋ ಅಥವಾ ಇನ್ನೂ ಒಂದೆರಡು ಗಂಟೆ ನಿಂತ್ಕೊಂಡು ಆಮೇಲೆ ಚೆನ್ನಾಗಿ ಹೇಳಿದವ್ರಿಗೆ ಪ್ರೈಸ್ ಕೊಟ್ಟು ಹೋಗ್ತಿರೋ ರೇಗಿ ಬಿಟ್ಟಳು ಧೃತಿ. ಹೋಗ್ತೀವಿ, ಅವನಿಗಿಂತ ಇವಳೇ ಮುಂದಾಗಿದ್ದಾಳೆ ಎಂದು ಕಿಸಕ್ಕನೆ ನಕ್ಕು ರಜತ್ನಿಂದ ಹಣ ವಸೂಲಿ ಮಾಡಿದರು. ಅವರತ್ತ ಹೋದೊಡನೆ ದಡಾರ್ ಎಂದು ಬಾಗಿಲು ಹಾಕಿದಳು ಧೃತಿ. ಮತ್ತೆ ಸಿಗುವ. ಹೇಗಿತ್ತು ಸಂಚಿಕೆ? ಅಭಿಪ್ರಾಯ ತಿಳಿಸಿ.